PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಮೈಸೂರಿಗೆ ಹೋಗುವ ದಾರಿ ಮಧ್ಯೆ ಕುಣಿಗಲ್ ಪಟ್ಟಣದ ಹುಚ್ಚಮಾಸ್ತಿ ಗೌಡ ವೃತ್ತದಲ್ಲಿ ಆಗಮಿಸಿದ ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಮಾತನಾಡಿದ ಶ್ರೀರಾಮುಲು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ಕಡೆ ಕರ್ಕ ಸೈಡಿಗೆ ನಿಂತ್ಕೊಳ್ಳಿ ಒಂಚೂರು.
ಎಲ್ಲವನ್ನು ಕೂಡ ಡೀಸೆಲ್ ಪೆಟ್ರೋಲ್ ರೇಟ್ ಹಿಡ್ಕೊಂಡು ಹಾಲು ಮೊಸರು ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ಕೂಡ ತುಟ್ಟಿ ಮಾಡಿದೆ. ಜನಸಾಮಾನ್ಯರ ಬದುಕೋದೇ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ಜನಸಾಮಾನ್ಯರನ್ನು ಬದುಕನ್ನು ಕಟ್ಕೊಂಡಿರುವಂಥ ಸರ್ಕಾರಕ್ಕೆ ಧಿಕ್ಕಾರ ಹಾಕಬೇಕು, ಜನರ ಬದುಕನ್ನು ಕಟ್ಕೊಡ್ಬೇಕು ಅನ್ನೋಂಥ ಕಾರಣದಿಂದ ಈ ಹೋರಾಟವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಯತ್ನಾಳ್ ಉಚ್ಚಾಟನೆ ಬಗ್ಗೆ
ತಾವೇನು ಹೇಳ್ತೀರಿ ಸರ್?
ಆಲ್ರೆಡಿ ಹೇಳಿದ್ದೀನಿ ನಾನು. ಯಾಕಂದರೆ ಇವತ್ತು ಪಾರ್ಟಿ ಎಲ್ಲರೂ ಕೂಡ ಸರಿ ಮಾಡ್ಕೊಂಡು ಹೋಗ್ಬೇಕು, ಎಲ್ಲರೂ ಕೂಡ ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಬಸನಗೌಡ ಪಾಟೀಲ್ ಅವರು ಕೂಡ ಸ್ವಲ್ಪ ಬದಲಾವಣೆ ಆಗಬೇಕು. ಯಾಕಂದರೆ ಇವತ್ತು ಯಾರೋ ಮಾತಾಡಿದರೆ ಯಾರೋ ನೋವು ಪಡೋದ್ರಿಂದ ಎಲ್ಲರೂ ನೋವನ್ನು ಪಡಿತಾರ, ಪಕ್ಷದ ಅಮಾಯಕರ ಕಾರ್ಯಕರ್ತರು ಕೂಡ ನೋವನ್ನು ಪಡಿತಾರೆ. ನಮ್ಮಲ್ಲಿ ಏನೇ ಇದ್ದರೆ ಕೂಡ ಅವೆಲ್ಲ ಕೂಡ ಮರಿಬೇಕಾಗುತ್ತೆ. ಈ ನಾಡಿನಲ್ಲಿದ್ದಂಥ ಜನರ ಹಿತದೃಷ್ಟಿಯಿಂದ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ, ಅವರು ಕೂಡ ಬದಲಾವಣೆ ಆಗಿ ಕೆಲವೊಂದು ವಿಚಾರಗಳಲ್ಲಿ ಅವರು ಬದಲಾವಣೆ ಆಗಿ ಈ ರಾಜ್ಯದಲ್ಲಿದ್ದಂಥ ಪಕ್ಷದ ಕಾರ್ಯಕರ್ತರ ಪರವಾಗಿ, ನಾಡಿನ ಜನತೆ ಪರವಾಗಿ ಒಂದು ಒಳ್ಳೆಯದಾಗಿ ಎಲ್ಲರೂ ಒಂದಾಗಿ ಹೋಗೋದು ಒಳ್ಳೆಯದಂತ ನನ್ನ ಪಾರ್ಟಿ ಗಮನಿಸ್ತಾ ಇದೆ ಎಲ್ಲ ವಿಚಾರಗಳನ್ನು. ಸಮಯ ಬಂದಂಥ ಟೈಮಲ್ಲಿ ಮತ್ತೆ ಪಾರ್ಟಿಗೆ ಮರಳು ಬರುವಂಥ ಕೆಲಸ ಮಾಡ್ತಾರೆ.
ಸೈಡಿಗೆ ನಿಂತ್ಕೊಳ್ಳಿ ಒಂಚೂರು. ಏ ಕೂಗ್ರಪ್ಪ.
ಜೈ ಕರಾಕ್ರ.
ಇನ್ನೊಂದ್ಸತಿ ಹೇಳ್ರಪ್ಪ, ಹೇಳ್ರಪ್ಪ, ಇನ್ನೊಂದ್ಸತಿ ಜೈಕಾರ ಹೇಳ್ರಿ.
ಹೇಳಿ ಹೇಳಿ.
ಆ ಕಡೆಯಿಂದ ಹೊಡಿಬೇಕು ಅಲ್ವಾ? ಈ ಕಡೆಯಿಂದ ಹೊಡೆದ್ರೆ ನೀವು ಕರೆಕ್ಟಾಗಿ ಹಾಕಿ ಹಾಕಿ. ಇದೇ ಪಟಾಕಿ ಸಾಕಾ? ಹೌದಾ?
ಇದೇನಪ್ಪ?
ಹಿಂದೆ ಈ ಕಡೆ ಕರ್ಕ.
ಹೋಗೋಣ ಅಂತ ವಾತ ಅನ್ಕೊಂಡು ಮನೆ ಕಟ್ಟಿ ಒಂದು ಫೋಟೋ ಕಳಿಸ್ಲಾ? ಯಾರು?